ತಮ್ಮ ಸೇವಾ ಕಾರ್ಯಗಳನ್ನು ನಿರ್ವಹಿಸಿ ಶಾಶ್ವತವಾದ ಸ್ಥಾನವನ್ನು ಪಡೆದಿರುವಂತಹ ಸ್ವಾಮಿಯವರೇ, ಹಾಗೆ ಸಂಘಸಿರಿ ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ತಾಯಿ ಸುಶೀಲಾ ಸೋಮಶೇಖರ್ ಅವರೇ, ವಚನವೇ ತನ್ನ ಉಸಿರು ಅನ್ಸ್ಕೊಂಡು ವಚನಕ್ಕಾಗಿ ತನ್ನ ಇಡೀ ಬದುಕನ್ನೇ ಅರ್ಪಿಸಿಕೊಂಡಿರುವಂತಹ ದಂಪತಿಗಳು ಪೂರ್ತಿ ಅದಕ್ಕೆ ತಮ್ಮನ್ನು ಅರ್ಪಿಸಿಕೊಂಡಿರುವಂತಹ ಹೆಸರೇ ವಚನ ಕುಮಾರಸ್ವಾಮಿ, ವಚನವೇ ತನ್ನ ಉಸಿರು ಅನ್ಸ್ಕೊಂಡಿರುವಂತಹ ವಚನ ಕುಮಾರಸ್ವಾಮಿ ಅವರೇ, ಹಾಗೆ ಕಾಯಿಕ ಕೃಷಿ, ಆದರೆ ಹಳ್ಳಿಯ ಬದುಕು, ಆದರೆ ಬದಲಾವಣೆ ಮಾಡಿರುವಂತಹದ್ದು ಉತ್ತಮವಾದಂತಹ ಬದಲಾವಣೆಯ ಬದುಕನ್ನು ಬಾಳ್ತಾ ಇರುವಂತಹ ಶ್ರೀ ಮಂಜುನಾಥ್ ಅವರೇ, ವೇದಿಕೆಯಲ್ಲಿರುವ ಹಳೆಯ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಹಿರಿಯರು, ವಯೋವೃದ್ಧರು ಆದಂತಹ ಚಂದ್ರಸಪ್ಪನವರೇ, ಅದರ ಜೊತೆಗೆ ಇವತ್ತಿನ ಸಂಘಸಿರಿ ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ತಾಯಿ ದೇವಿರಮ್ಮನವರೇ, ಅವರ ಸೇವೆ ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ನಮ್ಮ ಮಠದಲ್ಲಿ ಮೂರು ಬಹಳ ಪ್ರಸಿದ್ಧಿ ಯಾವಾಗಲಿಂದಲೂ, ಒಂದು ತುಪ್ಪ, ಮತ್ತೊಂದು ಉಪ್ಪಿನಕಾಯಿ, ಮತ್ತೊಂದು ಮಜ್ಜಿಗೆ. ಇದನ್ನ ನಿಮಗೆ ಗೊತ್ತಿದೆ, ಹಳೆ ವಿದ್ಯಾರ್ಥಿಗಳಿಗೆ ತುಂಬಾ ಗೊತ್ತು. ಈಗಿನ ವಿದ್ಯಾರ್ಥಿಗಳಲ್ಲಿ ಏನು ಅಷ್ಟಿಲ್ಲ. ಬಹಳ ಹಿಂದಿನ ವಿದ್ಯಾರ್ಥಿಗಳು ಮಜ್ಜಿಗೆನೇ ಕುಡಿಬೇಕು, ಆ ಉಪ್ಪಿನಕಾಯಿ ತಿನ್ಬೇಕು ಅನ್ನೋ ಆಸೆ ಇರ್ತಿತ್ತು ಅವರಿಗೆ. ಆ ಉಪ್ಪಿನಕಾಯಿ ಅವತ್ತಿಂದಲೂ ಕೂಡ ಉಪ್ಪಿನಕಾಯಿ ಕೊಡ್ತಾರ ಅಂತ ಒಂದು ಕೆಲಸ ಸೇವೆ ಅಂದ್ರೆ ದೇವರನ್ನವರು ಅವರ ಇಡೀ ಕುಟುಂಬದವ್ರು ಮಾಡ್ಕೊಂಡು ಬರ್ತಾ ಇರುವಂತ ತಾಯಿಯವರು. ಅವರ ಮಕ್ಕಳಿಗೆ ನಾವು ಪ್ರಶಸ್ತಿ ಕೊಡೋಣ ಅಂತ ಕೇಳಿದಾಗ, ಇಲ್ಲ ಇಲ್ಲ ಬೇಡ, ನಮ್ಮ ತಾಯಿ ಕೊಡ್ಬೇಕಷ್ಟೇ, ನಮಗೆ ನಮ್ದೇ ನಮ್ಮ ಮುಖ್ಯ ಅಲ್ಲ ಅಂತೇಳಿ ಅವರು ಆ ತಾಯಿ ಬಗ್ಗೆ ಇಟ್ಟಿರುವ ಭಾವನೆ, ಪ್ರೀತಿಯನ್ನು ನೀವು ಅರ್ಥ ಮಾಡ್ಕೋಬೇಕು. ಆ ಪ್ರಶಸ್ತಿಯನ್ನು ಸ್ವೀಕರಿಸಿದ ತಾಯಿ ದೇವಿರಮ್ಮನವರೇ, ಆ ವೇದಿಕೆಯಲ್ಲಿರುವ ಎಲ್ಲ ಹಿರಿಯರೇ, ಆತ್ಮೀಯರೇ, ತಾಯಿಂದಿರೇ, ಮಕ್ಕಳೇ, ಸಾಕಷ್ಟು ಸಮಯ ಆಗಿದೆ. ಈಗಾಗಲೇ 2.5 ಗಂಟೆಯಿಂದ ನೀವು ಇಷ್ಟೊಂದು ಸಂಯಮದಿಂದ, ತಾಳ್ಮೆಯಿಂದ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸ್ತಾ ಇದ್ದೀರಿ. ಯುವಕರನ್ನೇ ಇಷ್ಟೊತ್ತು ಕುಡಿಸಕ್ಕಾಗಲ್ಲ, ಆದ್ರೆ ನೀವೆಲ್ಲ ಇಷ್ಟೊಂದು ವಯಸ್ಸಾದವರು ಇಷ್ಟೊತ್ತು ಕುಳಿತಿರುವಂತಹದ್ದು ಏನಪ್ಪಾ ಅಂದ್ರೆ ಅದು ಪರಮ ಪೂಜ್ಯರು ಕೊಟ್ಟಿರುವಂತಹ ಸಂಸ್ಕಾರ ಅಂತೇಳಿ ಭಾವಿಸ್ಬೇಕಾಗಿರುವಂತಹದ್ದು. ಹೆಚ್ಚು ಮಾತನಾಡುವಂತಹ ಅಗತ್ಯ ಇಲ್ಲ. ಹಳೆ ವಿದ್ಯಾರ್ಥಿಗಳ ಸಂಘದ ಸಂದರ್ಭದಲ್ಲಿ ಅವರು ಹೇಳ್ತಿದ್ದಂತಹ ಒಂದು ಸುಭಾಷಿತ ಹೇಳ್ತಾ ಇದ್ರು. ಪ್ರಥಮ ವಯಸ್ಸಿ ಪೀತಂ ತೋಯಮಲ್ಪಂ ಸ್ಮರಂತಹ ಶಿರಸಿ ನಹಿತ ಬಾರ ನಾರಿಕೇಳ ನರಾಣಂ ದದತಿ ಗಲಂ ಅಲಲ್ಪ ಆಸ್ವಾದ ಮಾತಂ ಜೀವಿತಾಂತಂ ನಹಿ ಕೃತ ಉಪಕಾರಂ ಸಾಧವ ವಿಸ್ಮರಂತಿ ಎನ್ನುವ ಸುಭಾಷಿತವನ್ನ ನಿಮ್ಮನ್ನ ಕುರಿತು ಹೇಳ್ತಾ ಇದ್ರು. ನಾನೇನ್ ನಿಮಗೆ ಭಕ್ಷ್ಯ ಭೋಜ್ಯ ಇರಲಿಲ್ಲ, ಏನು ಉತ್ತಮವಾದ ಸೌಕರ್ಯಗಳನ್ನು ಕೊಡಲಿಲ್ಲ, ಎಲ್ಲೋ ಅಲ್ಪ ಸ್ವಲ್ಪ ಒಂದು ಸ್ವಲ್ಪ ಪ್ರಸಾದ ನೀಡಿದ ಅಷ್ಟೇ. ಆದರೆ ಅದನ್ನು ಮರೀದೆ ನೀವು ಯಾವತ್ತೂ ವರ್ಷದಲ್ಲಿ ಒಂದು ದಿವಸ ನೀವು ಹಳೆ ವಿದ್ಯಾರ್ಥಿಗಳು ಈ ರೀತಿ ಬರ್ತಾ ಇದ್ದೀರಿ ಅಂತೇಳಿ ಈ ಸುಭಾಷಿತವನ್ನ ಉದಾಹರಣೆ ಕೊಟ್ಟು ಹೇಳ್ತಾ ಇದ್ರು. ಒಂದು ತೆಂಗಿನ ಮರವನ್ನ ನಾವು ಹಾಕಿದಾಗ ಅದಕ್ಕೆ ದೊಡ್ಡ ದೊಡ್ಡ ನೀರು ಹಾಕಲ್ಲ, ಬಚ್ಚಲ ನೀರು ಯಾವುದೋ ನೀರು ಹೋಗ್ತದೆ. ಆದ್ರೆ ಅದನ್ನು ಕುಡಿದಂತ ಒಂದು ತೆಂಗಿನ ಮರ ಬೆಳೆದ ಮೇಲೆ ತನ್ನ ತಲೆಯಲ್ಲಿ ಇರುವವರೆಗೂ ಕೂಡ, ಉಸಿರಿರುವವರೆಗೂ ಕೂಡ ಅತ್ಯಂತ ಅಮೃತಫಲವಾದಂತಹ ಮಧುರವಾದಂತಹ ಎಳನೀರನ್ನ ಜೀವನ ಪರ್ಯಂತ ಕೊಡ್ತದೆ ಅನ್ನುವಂಥ ಉದಾಹರಣೆಯನ್ನು ಕೊಟ್ಕೊಂಡು ಬರ್ತಾ ಇದ್ರು. ಅದು ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೆ ಅತ್ಯಂತ ಔಚಿತ್ಯಪೂರ್ಣವಾಗಿ ಹೋಲಿಕೆಯಾಗುವಂತಹ ಒಂದು ಸುಭಾಷಿತ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನೀವೆಲ್ಲ ಭಾಗ್ಯವಂತರು, ಪುಣ್ಯವಂತರು. ಏಕೆಂದರೆ ನೀವು ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳಿದ್ದ ಕಾಲದಲ್ಲಿ ಇದ್ದು ಅನ್ನೋದು ನಿಮ್ಮ ಜೀವನದ ಒಂದು ದೊಡ್ಡ ಒಂದು ಸಾಧನೆ ಅಂತ ಹೇಳಬೇಕಾಗಿರುವಂತಹದ್ದು. ಪ್ಲೇಟೋ ಒಂದು ಮಾತು ಹೇಳ್ತಾನೆ, ಸಾಕ್ರಟೀಸ್ ಇದ್ದಾಗ ನನ್ನನ್ನು ಹುಟ್ಟಿಸಿದೆಯಲ್ಲಪ್ಪ ದೇವರೇ, ನಿನಗೆ ಕೃತಜ್ಞತೆ ಎನ್ನುವ ಮಾತನ್ನು ಹೇಳ್ತಾನೆ. ಹಾಗೆ ನೀವೆಲ್ಲರೂ ಕೂಡ ಹೇಳ್ಕೊಳ್ತಾ ಇರ್ತೀರಿ, ಶಿವಕುಮಾರ ಸ್ವಾಮಿಗಳಿದ್ದಾಗ ನಾವು ಇದ್ದೋ ಅನ್ನೋದೇ ನಿಮ್ಮ ಹೆಮ್ಮೆ, ನಿಮ್ಮ ಅಭಿಮಾನ ಅಂತ ಹೇಳಬೇಕಾಗಿರುವಂತಹದ್ದು. ಇವೆಲ್ಲ ಅಂತಹ ಒಂದು ಅಭಿಮಾನ, ಪ್ರೀತಿಯನ್ನ, ಭಕ್ತಿಯನ್ನ ಯಾವತ್ತೂ ಇಟ್ಕೊಳ್ತಾ ಇದ್ದೀರಿ. ಇಲ್ಲಿ ಮಾತನಾಡ್ತಾ ನಮ್ಮ ಆರ್ಟಿಯವರವರು ಹೇಳ್ತಾ ಇದ್ರು, ನಮ್ಮ ತಂದೆ ತಾಯಿಗಳು ಜೀವ ಕೊಟ್ರೆ ನಮಗೆ ಜೀವನವನ್ನ, ಬದುಕನ್ನ ಶ್ರೀ ಮಠ ಕೊಡ್ತು ಅಂತ ಹೇಳಿ. ನಿಮಗೆ ಇಬ್ಬರು ತಾಯಿಯಂದಿರು ಎರಡು ಮನೆ ಅಂತ ಹೇಳ್ಬೇಕಾಗಿರುವಂತಹದ್ದು. ನಿಮಗೆ ಹೆತ್ತ ತಾಯಿ ತಂದೆಗಳು ಒಂದು ಕಡೆ ಆದ್ರೆ, ನಿಮಗೆ ಹೊತ್ತು ಬದುಕನ್ನು ತೋರಿಸಿದಂತಹ ಪರಮಪೂಜ್ಯ ಶಿವಕುಮಾರ ಸ್ವಾಮಿಗಳು ಮತ್ತೊಂದು ಕಡೆ ತಾಯಿಯ ರೂಪದಲ್ಲಿ ನಿಮ್ಮೆಲ್ಲರೂ ಭಾವಿಸುವಂತಹ ಅವರು. ಅಂತಹ ಪರಮಪೂಜ್ಯರನ್ನ ಪಡೆದಂತಹ ನಾವುಗಳೇ ಧನ್ಯವಂತರು, ಪುಣ್ಯವಂತರು, ಸುಕೃತಿಗಳು ಅಂತ ಹೇಳಬೇಕಾಗಿರುವಂತಹದ್ದು. ಪೂಜ್ಯರ ಸೇವೆ ಯಾವ ಯಾವ ರೂಪದಲ್ಲಿ ಹೇಗೆ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಹೇಳೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಮಂಜುನಾಥ್ ಉದಾಹರಣೆ ನೀವು ನೋಡಬೇಕು, ಓದ್ದವನಲ್ಲ ಮನುಷ್ಯ ಅಲ್ಲಿ. ಆದರೆ ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಪೂಜ್ಯರನ್ನ ನೋಡಿದ ಮೇಲೆ ತನ್ನ ಜೀವನವನ್ನೇ ಬದಲಾವಣೆ ಮಾಡಿಕೊಂಡ. ತಾನು ಕಲಿತಂತಹ ದುರಭ್ಯಾಸವನ್ನು ದೂರ ಮಾಡಿ ಕುಡಿತಾ ಇರ್ಬೋದು, ದುಶ್ಚಟ ಧೂಮಪಾನ ಮಾಡ್ತಾ ಇದ್ದಂತ ಇರ್ಬೋದು, ಅದನ್ನು ಬದಲಾವಣೆ ಮಾಡೋದಿಲ್ಲ. ಅದು ಶಿವಕುಮಾರ ಮಹಾಸ್ವಾಮಿಗಳವರ ಒಂದು ಪ್ರಭಾವ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ನಮ್ಗೆ ಯಾವತ್ತು ಹಳೆ ವಿದ್ಯಾರ್ಥಿಗಳು ಅಂತಹ ಒಂದು ಸಂಸ್ಕಾರವನ್ನ ಪರಮಪೂಜ್ಯರು ಪಡ್ಕೊಂಡು ಯಾವಾಗಲೂ ಕೊಟ್ಕೊಂಡು ಬಂದಂತಹ ಅವರು. ಹಾರೋಹಳ್ಳಿ ಹತ್ರ ಒಬ್ಬ ರೈತರು ಬರ್ತಾ ಇದ್ರು, ಅವ್ರಿಗೆ ಬಂದವರೇನೋ ಗೊತ್ತಿಲ್ಲ, ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಒಂದು ಸಂಜೆ ನನ್ನ ಆಫೀಸ್ನಲ್ಲಿ ಕುಳಿತಿದ್ದಾಗ ಬಂದರು. ನಾನು ಹಾರೋಹಳ್ಳಿ ಇಲ್ಲಿ ಓದ್ತಾ ಇದ್ದೆ, ಹಳೆ ವಿದ್ಯಾರ್ಥಿ. ನನ್ನ ಮಗ ಒಬ್ಬ KEB ನಲ್ಲಿದ್ದಾನೆ, ಮತ್ತೊಬ್ಬ ಯಾವುದೋ ಒಂದು ಸರ್ಕಾರಿ ಉದ್ಯೋಗದಲ್ಲಿದ್ದಾನೆ, ನಾವು ಚೆನ್ನಾಗಿದ್ದೀವಿ ನಾವೆಲ್ಲ. ಇಲ್ಲಿ ಓದ್ತಿದ್ದಾಗ ಸ್ವಾಮಿಗಳು ನಮಗೆ ಮೂರು ಮಾತು ಕಲ್ಸ್ಕೊಟ್ಟವ್ರು ನಮಗೆ ಅಂತ ಹೇಳಿದೆ. ಏನಪ್ಪಾ ಅಂತ ಕೇಳಿದೆ. ಊಟ ಮಾಡುವಾಗ ಅನ್ನ ಚೆಲ್ಲಬಾರ್ದಪ್ಪ, ಒಂದಗಳನ್ನು ಬಿಡಬಾರ್ದು, ಆಗ ಊಟ ಮಾಡ್ಬೇಕು ಅಂತ ಹೇಳಿದ್ರು. ನನ್ನ ಜೀವನದ ಸ್ವಾಮಿ, ನಾನು ಎಲ್ಲೇ ಊಟ ಮಾಡ್ಲಿ, ಯಾವುದೇ ಫಂಕ್ಷನ್ ಊಟ ಮಾಡ್ಲಿ, ನನ್ನ ಎಲೆ ಮಾತ್ರ ಬಿಡ್ತೀನಿ ಹೊರತು ಒಂದು ಅಗಳು ಬಿಡೋದಿಲ್ಲ ಸ್ವಾಮಿ ಅನ್ನೋ ಮಾತನ್ನು ಹೇಳ್ದ. ಇನ್ನೊಂದು ಮಾತು ಹೇಳ್ದ, ನೀರು ಬಹಳ ಅಭಾವ ಇರ್ತಾ ಇತ್ತು, ಎಲ್ಲೇ ನೀರು ನಲ್ಲಿ ಹೋಗ್ತಾ ಇದ್ರೆ ಅದು ನಿಲ್ಸಪ್ಪ ನಿಲ್ಸು ಅಂತ ಹೇಳಿ ನಿಲ್ಲಿಸ್ತಾ ಇದ್ರು. ನನ್ನ ಜೀವನದಲ್ಲೂ ಕೂಡ ಒಂದು ಲೋಟ್ ನೀರನ್ನು ವೇಸ್ಟ್ ಮಾಡೋದಿಲ್ಲ, ಆ ರೀತಿಯಲ್ಲಿ ನಾನು ನೀರನ್ನ ಸದ್ಬಳಕೆ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ದ. ಜೊತೆಗೆ ಒಂದು ಮಾತು ಹೇಳ್ದ, ನಾವು ತುಮಕೂರು ಓದ್ಕೊಂಡು ಹೋಗ್ಬೇಕಾದ್ರೆ ಸ್ಟ್ರೈಕ್ ಮಾಡಿದ್ರು. ಆ ಸ್ಟ್ರೈಕ್ ಆದಾಗ ಮುಷ್ಕರದ ಭಾಗವಹಿಸಿದ ಬಸ್ಸಿಗೆ ಕಲ್ಲು ಹೊಡೆದ್ಬಿಟ್ಟಿದ್ದ ನಾವೆಲ್ಲ.
ಸಾಯಂಕಾಲ ನನ್ನೆಲ್ಲ ಕರೆಸಿದ್ರು. ಕರೆಸಿ ಹೇಳಿದ್ರು, ನೋಡಪ್ಪ, ಹಾಗೆಲ್ಲ ಸಾರ್ವಜನಿಕ ಆಸ್ತಿಯನ್ನು ಹಾನಿ ಮಾಡಬಾರ್ದು, ಇವೆಲ್ಲ ಸಂಸ್ಕಾರವಾಗಿ ಬೆಳೀಬೇಕು, ಸಾರ್ವಜನಿಕ ಸ್ಥಳಗಳು ಆಗಲಿ ವಸ್ತುಗಳಾಗಲಿ ಯಾವಕ್ಕೂ ಹಾನಿ ಮಾಡಬಾರ್ದು ಅಂದ್ರು. ನಾನು ನನ್ನ ಜೀವನದಲ್ಲಿ ಇನ್ನೂ ಕೂಡ ಯಾವತ್ತೂ ಆ ರೀತಿಯ ನಡ್ಕೊಳ್ಳೋದಕ್ಕೆ ನಾನು ಹೋಗ್ತಾ ಇಲ್ಲ ಅನ್ನುವ ಮಾತನ್ನ ಆ ವ್ಯಕ್ತಿ ಹೇಳಿದಂತ ನೋಡಿದಾಗ ಅದು ಪರಮ ಪೂಜ್ಯರು ಶಿವಕುಮಾರ್ ಮಹಾಸ್ವಾಮಿಗಳವರು ನಮ್ಮ ಮಠದಲ್ಲಿ ಹಳೆಯ ವಿದ್ಯಾರ್ಥಿಗಳಿಗೆ ಯಾವತ್ತೂ ಕೂಡ ಸಂಸ್ಕಾರವನ್ನ ನಿರಂತರವಾಗಿ ಕೊಟ್ಕೊಂಡು ಬರ್ತಾ ಇರುವಂತಹದ್ದು. ಅದರ ಫಲವೇ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘ ಅನ್ನುವಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡಬೇಕಾಗಿರುವಂತಹದ್ದು. ನೀವೆಲ್ಲರೂ ಕೂಡ ಪ್ರತಿ ವರ್ಷ ಒಂದು ಯಾತ್ರೆ ಇದ್ದಾಗ ನಿಮಗೆ ಯಾತ್ರೆ ಯಾವ್ದಪ್ಪ ಅಂದ್ರೆ ನೀವೆಲ್ಲ ವರ್ಷಕ್ಕೊಂದ್ಸತಿ ಕುಟುಂಬ ಸಮೇತ ಯಾತ್ರೆ ಹೋಗ್ತೀರಿ ಅಥವಾ ಪ್ರವಾಸ ಹೋಗ್ತೀರಿ, ಎಲ್ಲೆಲ್ಲೋ ಹೋಗ್ತೀರಿ. ಆದ್ರೆ ನಿಮ್ ಜೀವನದಲ್ಲಿ ನೀವು ಇದೊಂದು ಅವಕಾಶ ಅಂತ ತಿಳ್ಕೊಂಡು ಕುಟುಂಬ ಸಮೇತವಾಗಿ ಬರಬೇಕು, ಪೂಜ್ಯರ ಗದ್ಗೆ ದರ್ಶನ ಮಾಡ್ಬೇಕು. ಇಲ್ಲಿ ಬಂದಾಗ ಸ್ನೇಹಿತರು ಸಿಗ್ತಾರೆ, ಹಳೆ ವಾತಾವರಣ ಸಿಗ್ತದೆ, ಇಲ್ಲಿದ್ದ ಜಾಗ ನೋಡ್ತೀರಿ, ಏನೋ ಒಂದು ಎಳೆಯ ಹಳೆಯ ಸ್ಮರಣೆ ನಿಮ್ಮ ಜೀವನದಲ್ಲಿ ಬರೋದಕ್ಕೆ ಸಾಧ್ಯ ಆಗುವಂತಹದ್ದು. ಹಾಗೆ ನೀವು ಪ್ರತಿ ವರ್ಷವೂ ಕೂಡ ನೀವು ಇದನ್ನ ಒಂದು ಅವಕಾಶ ಅಂತೇಳಿ ಭಾವಿಸ್ಕೊಂಡು ಪ್ರತಿ ವರ್ಷವೂ ಕೂಡ ಇದೇ ಭಕ್ತಿ ಶ್ರದ್ಧೆ ಅಭಿಮಾನದಿಂದ ನೀವು ಬರುವಂತ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಅದು ನಾವು ಪುಣ್ಯವಂತರು ಭಾಗ್ಯವಂತರು ಅಂತೇಳಿ ಕೂಡ ನಾವು ಭಾವಿಸ್ಬೇಕಾಗಿರುವಂತಹದ್ದು. ನಾನು ಯೋಚನೆ ಮಾಡ್ತಾ ಇದ್ದೆ ನಿನ್ನೆ ದಿವಸ. ನಿನ್ನೆ ನಾವು ಒಂದು ಪರಮ ಪೂಜ್ಯರ 4ನೇ ವರ್ಷದ ಸಂಸ್ಮರಣೆ ಕಾರ್ಯಕ್ರಮವನ್ನು ಮಾಡಬೇಕಾಗಿರುವಂತಹದ್ದು ಬರುವ ಜನವರಿ 21ಕ್ಕಿದೆ. ಆ ಸಂದರ್ಭದಲ್ಲಿ ಮಾಡ್ಬೇಕಾದ್ರೆ ನನಗೆ ಯೋಚನೆ ಬಂತು, ಇನ್ನು ಹಳೆ ವಿದ್ಯಾರ್ಥಿ ಸಂಘನ ಈ ಸಲ ಮಾಡೋದು ಬೇಡ, ಪ್ರತಿ ವರ್ಷ ಜನವರಿ 21ಕ್ಕೆ ಮಾಡೋಣ, 21 ಬೆಳಗ್ಗೆ ಆ ಕಾರ್ಯಕ್ರಮ ಆದ್ಮೇಲೆ ಮಧ್ಯಾಹ್ನ ಮೇಲೆ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯಕ್ರಮ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ನಿಮ್ಮ ಒಪ್ಪಿಗೆ ಏನಿದೆ ಅಂತ ಗೊತ್ತಿಲ್ಲ. ನೀವೆಲ್ಲ ಒಪ್ಪಿಗೆ ಆದ್ರೆ ಪ್ರತಿ ವರ್ಷ ಇನ್ನು ಮೇಲೆ ಜನವರಿ 21ಕ್ಕೆ ಈ ಕಾರ್ಯಕ್ರಮ, ಯಾಕೆಂದ್ರೆ ಪೂಜ್ಯರ ಸಂಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಆಗುತ್ತೆ, ನಿಮ್ಮ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯಕ್ರಮವೂ ಆದಾಗ ಆಗುತ್ತೆ. ಅವೆರಡು ಒಟ್ಟಿಗೆ ಆದ್ರೆ ನಿಮಗೆ ಬರೋಕ್ಕೆ ಅನುಕೂಲ ಆಗುವಂತಹದ್ದು. ಅದನ್ನ ಪ್ರತಿ ವರ್ಷ ಇನ್ನು ಮುಂದೆ ಜನವರಿ 21ರಂದೇ ಅಂತೇಳಿ ಭಾವಿಸ್ಕೊಳ್ಬೇಕು. ಈ ವರ್ಷದ ನೀವು ಪ್ಯಾಕೆಟ್ ಕ್ಯಾಲೆಂಡರ್ ಅಲ್ಲಿ 24 ಅಂತ ಹಾಕ್ಬಿಟ್ಟಾರೆ, ಪ್ರಿಂಟ್ ಮಾಡ್ಬಿಟ್ಟಾರೆ, ನಾವು ನೋಡಲ್ಲ ಯಾರು ಇಲ್ಲ. ನಿನ್ನೆ ತಾನೇ ಯಾರೋ ಫೋನ್ ಮಾಡಿದ್ರಂತೆ, ಏನ್ರಿ ಪ್ಯಾಕೆಟ್ ಕ್ಯಾಲೆಂಡರ್ ಅಲ್ಲಿ 24 ಅಂತ ಇದೆ, ಕಾರ್ಯಕ್ರಮ ಆಯ್ತಾ ಏನು ಅಂತ ಕೇಳ್ತಾ ಇದ್ರಂತೆ. ಇಲ್ಲ ಕಣ್ರಿ, ಏನಿಲ್ವಲ್ಲ ಅಂತ ನಾನು ತೆಗೆದು ನೋಡಿದ್ರೆ ಹೌದು, ಈ ವರ್ಷದ 24 ಅನ್ನೋದೇ ಪ್ರಿಂಟ್ ಆಗ್ಬಿಟ್ಟಿದೆ, ಅದು ಏನು ವ್ಯತ್ಯಾಸ ಆಗ್ಬಿಟ್ಟು. ಅದರಿಂದ ಇನ್ಮೇಲೆ ಪ್ರಿಂಟ್ ಬೇಡ, ಯಾವ ಪುಸ್ತಕನೇ ಬೇಡ, ಜನವರಿ 21 ಅದು ನಾವು ಮಠದಲ್ಲಿ ಇರಬೇಕು ಅನ್ನುವಂಥ ಭಾವನೆ ನಿಮಗೆ ಬರಲಿ ಅನ್ನುವ ಉದ್ದೇಶದಿಂದ ಆ ಮಾತನ್ನು ನಿಮಗೆ ಹೇಳಿರುವಂತಹವರು. ನೀವೆಲ್ಲರೂ ಕೂಡ ಪೂಜ್ಯರ ಸಂಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಆಮೇಲೆ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯಕ್ರಮ ಸಂಜೆ ಮಧ್ಯಾಹ್ನದ 3 ಗಂಟೆ ಮೇಲೆ ಆ ಕಾರ್ಯಕ್ರಮವನ್ನು ಮಾಡೋಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸಿದ್ಧಗಂಗಾ ಶ್ರೀ ಪ್ರಶಸ್ತಿ ಬಹಳ ಹಿಂದಿನಿಂದ ಕೊಟ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಕಿರಣ್ ಕುಮಾರ್ ಅವರು ನಮ್ಮ ನಾಡಿನ ಹೆಸರಾಂತ ವಿಜ್ಞಾನಿಗಳಾಗಿರುವಂತಹವರು. ಅವ್ರು ನೋಡಿದ್ರೆ ನಿಮ್ಗೆ ಏನು ಅನಿಸ್ತು? ಅವ್ರಿಗೆ ಯಾರೋ ಸಣ್ಣ ಮನುಷ್ಯ ಅನಿಸ್ಬಿಟ್ಟು ನೋಡಿದಾಗ, ಅವ್ರು ನೋಡಿದ್ರೆ ಏನೋ ಎಲ್ಲ ನಿಮ್ಗೆ ಗೊತ್ತಿದ್ದಾರೆ ಬಂದ್ರೆ ಯಾರೋ ಸಾಮಾನ್ಯರು ಅಂತೇಳಿ ಗೊತ್ತಾಗುತ್ತೆ. ಆದ್ರೆ ಅಸಾಮಾನ್ಯ ಸಾಧನೆಯನ್ನು ಮಾಡಿದಂತಹ ಕೀರ್ತಿ ನಮ್ಮ ಕಿರಣ್ ಕುಮಾರ್ ಅವರಿಗೆ ಅವ್ರು ನೋಡಿದಾಗ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವಂತಹ ಅಭಿಮಾನ ಯಾವತ್ತೂ ಬರುವಂತಹದ್ದು. ಹಳೇ ಇಸ್ರೋ ಕೆಲಸ ಏನ್ ಮಾಡ್ತಾ ಇದೆ ಅಂದ್ರೆ, ಒಬ್ಬ ಅನಕ್ಷರಸ್ಥನಿಗೂ ಉಪಯೋಗ ಆಗುವಂತಹ ರೀತಿಯಲ್ಲಿ ಅದು ತನ್ನ ಸೇವೆಯನ್ನು ಸಲ್ಲಿಸ್ತಾ ಇದೆ ಎನ್ನುವ ಮಾತುಗಳನ್ನ ಅವ್ರು ಹೇಳಿದಂತಹ ಇಸ್ರೋ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅದರ ಅಧ್ಯಕ್ಷರಾಗಿ ಅದರ ಮಹತ್ವವನ್ನ, ಘನತೆಯನ್ನ ಹೆಚ್ಚಿಸುವಂತ ಕೆಲಸವನ್ನು ಮಾಡಿದ್ದಾರೆ. ನನಗನ್ನಿಸ್ತಾ ಇತ್ತು, ಅವರು ಕಿರಣ್ ಕುಮಾರ್ ಅಲ್ಲ, ಇಸ್ರೋ ಕಿರಣ ಅನ್ನುವಂತಹ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ಭಾವಿಸ್ಕೋಬೇಕಾಗಿರುವಂತಹದ್ದು. ಅವರು ಇವತ್ತು ಒಪ್ಪಿ ಈ ಒಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿರುವಂತಹದ್ದು ನನಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಇನ್ನು ಎಲ್ಲ ಪ್ರಶಸ್ತಿಗಳು ಕೂಡ ಯಾರು ಹುಡುಕೊಂಡು ಹೋಗಿಲ್ಲ, ನಾವು ಹುಡುಕೊಂಡು ಹೋಗಿದ್ದೀವಿ. ನಾವು ಕೊಡಬೇಕು ಅಂತ ಹುಡುಕೊಂಡು ಹೋಗಿದ್ದೇವೆ ಹೊರತು ಅವ್ರು ಕೊಡಿ ಅಂತ ಯಾರು ಹುಡುಕೊಂಡು ಬಂದಿಲ್ಲ. ಇದು ಈ ಪ್ರಶಸ್ತಿಗಳು ಅವರನ್ನೇ ಹುಡುಕೊಂಡು ಹೋದ್ರೆ ಪ್ರಶಸ್ತಿಗೆ ಗೌರವ ಬರುವಂತ ಕೆಲಸ ಆಗುವಂತಹದ್ದು. ಆ ರೀತಿಯಲ್ಲಿ ಇವತ್ತು ಅವರನ್ನ ನಾವು ಕೇಳಿಕೊಂಡಾಗ ಅವರು ಒಪ್ಪಿ ಬಂದು ಅದನ್ನು ಸ್ವೀಕರಿಸಿ ನಿಜವಾಗ್ಲೂ ಕೂಡ ಅದನ್ನು ಯಾರಿಗೆ ಅರ್ಪಣೆ ಮಾಡೋದಪ್ಪ ಅಂದ್ರೆ ಇಸ್ರೋ ಸಂಸ್ಥೆ, ಅವ್ರ ಜೊತೆ ಕೆಲಸ ಮಾಡಿದವರೆಲ್ಲರಿಗೂ ಅದು ಸಲ್ಲುವಂತಹದ್ದು ಅನ್ನುವ ಮಾತನ್ನ ಅವರು ಬಹಳ ವಿಶಾಲವಾಗಿ ತಿಳ್ಕೊಂಡಿರುವಂತ ಹೇಳಿರುವಂಥದ್ದು. ಅವರು ಈ ಕಾರ್ಯಕ್ರಮದಲ್ಲಿ ಬಂದಿರುವಂತಹದ್ದು ನನಗೆ ತುಂಬಾ ಸಂತೋಷದ ಸಂಗತಿ ಅನ್ನುವ ಮಾತನ್ನು ಹೇಳಿ, ಇವತ್ತು ಶಿವಕುಮಾರ್ ಶ್ರೀ ಪ್ರಶಸ್ತಿಯನ್ನ ಅನೇಕರಿಗೆ ಕೊಡ್ತಾ ಇರ್ತೀವಿ. ಅದರಲ್ಲಿ ಇವತ್ತು ತಾಯಿ ಜಸ್ಟಿನ್ ಡಿಸೋಜಾರವರು, ಬಹುಶಃ ನೀವೆಲ್ಲ ಗಮನಿಸಿರಬೇಕು, ದಾವಣಗೆರೆಯಲ್ಲಿ ಒಂದು ಸಂಸ್ಥೆ ಇದೆ. ನನಗೆ ಅದನ್ನಿಸ್ತಾ ಇದೆ, ಆಳ್ವಾ ಸಂಸ್ಥೆ ಒಂದು ಮರಿ ಸಂಸ್ಥೆ ಯಾವ್ದಾದ್ರು ಇದೆ ಅದು ದಾವಣಗೆರೆ ಸಂಸ್ಥೆ ಅಂತ ಹೇಳಬೇಕಾಗಿರುವಂತಹ ಸಿದ್ಧಗಂಗಾ ಸಂಸ್ಥೆ ಅಂದ್ರೆ ಒಂದು ಮಿನಿ ಆಳ್ವಾಸ್ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತ ರೀತಿಯಲ್ಲಿ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಾ ಇದೆ. ಅದು ಮಾಗಡಿ ಶಿವಣ್ಣವರು ಅಂತೇಳಿ ಹಳೆ ವಿದ್ಯಾರ್ಥಿಯಲ್ಲಿ ಅವರು ಬರೀ ಕೈಲಿ ಹೋಗಿ ಅಲ್ಲಿ ನಿಂತು ಆ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಂತ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ರಾಜ್ಯದಲ್ಲಿ ಅತ್ಯಂತ ಒಂದು ಪ್ರಭಾವಂತವಾಗಿರುವಂತಹ ಗುಣಾತ್ಮಕ ಶಿಕ್ಷಣವನ್ನು ಕೊಡುವಂತಹ ಒಂದು ಸಂಸ್ಥೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಬೇಕಾಗಿರುವಂತಹದ್ದು. ಅದರಲ್ಲಿ ಎರಡು ಜೀವ, ಒಂದು ಶಿವಣ್ಣನವರು, ಮತ್ತೊಂದು ಜಸ್ಟಿಸ್ ಡಿಸೋಜಾರವರು. ಈ ಇಬ್ಬರ ಆತ್ಮದ ಒಂದು ಇದರಿಂದಾಗಿ ಸೃಷ್ಟಿಯಾಗಿರುವಂತಹ ಒಂದು ಸಂಸ್ಥೆ ಅಂದ್ರೆ ಅದು ಸಿದ್ಧಗಂಗಾ ವಿದ್ಯಾಸಂಸ್ಥೆ ಅಂತ ಹೇಳಬೇಕಾಗಿರುವಂತಹದ್ದು. ಇವತ್ತು ಆ ತಾಯಿಯವರು ಅವ್ರ ಜೊತೆ ಜೊತೆಯಲ್ಲಿ ಇದ್ದು ಕೆಲಸ ಮಾಡಿ, ಶಿವಣ್ಣವರು ನಮ್ಮ ಮುಂದೆ ಇಲ್ಲ, ಆದರೆ ಇವತ್ತು ಜಸ್ಟಿಸ್ ತಾಯಿ ಡಿಸೋಜಾರ್ ಅವರ ತಾಯಿಯವರು ಅದೆಲ್ಲ ಜವಾಬ್ದಾರಿನ ಅವರ ಮಕ್ಕಳು ಅವರ ಕುಟುಂಬದವರು ವಹಿಸಿಕೊಂಡು ಅದೇ ರೀತಿ ಅದನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಶಿವಕುಮಾರ್ ಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಅವರಿಗೆ ನಾವು ಪಡ್ಕೊಂಡಿದ್ದಾರೆ ಅಲ್ಲ, ನಾವು ಕೊಟ್ಟಿದ್ದೀವಿ, ನಾವೇ ಕರೆದವರಿಗೆ ಕೊಟ್ಟಿರುವಂತಹದ್ದು. ಅದರ ಜೊತೆಗೆ ಆ ಬಿ.ಎಸ್. ಸ್ವಾಮಿಯವರು, ಅವರ ಬಗ್ಗೆ ರೇಡಿಯೋ ಯಾರು ಜಾಸ್ತಿ ಕೇಳ್ತಿದ್ರೆ ಅವ್ರಿಗೆ ಗೊತ್ತಿದೆ. ಅವರಿಗೆ ಇವತ್ತು ಯಾರು ಟಿವಿ ನೋಡ್ತಾ ಇದ್ದೀವಿ, ಮೊಬೈಲ್ ನೋಡ್ತಾ ಇದೀವಿ, ರೇಡಿಯೋ ಯಾರು ಕೇಳ್ತಾ ಇಲ್ಲ, ರೇಡಿಯೋ ಮೂಲೆ ಗುಂಪಾಗಿದೆ. ಆದ್ರೆ ಒಂದು ಕಾಲದಲ್ಲಿ ರೇಡಿಯೋವೇ ಅತ್ಯಂತ ಪ್ರಬಲ ಮಾಧ್ಯಮ ಆಗಿದ್ದಂತಹದ್ದು. ಪ್ರತಿಯೊಂದು ಮನೆಯಲ್ಲಿ ಕೂಡ ರೇಡಿಯೋ, ಇವತ್ತೇನು ಟಿವಿ ಇರ್ತಿತ್ತೋ ಆ ಟಿವಿ ಸ್ಥಾನ ಯಾವುದಕ್ಕಿತ್ತಪ್ಪ ಅಂದ್ರೆ ರೇಡಿಯೋಗಿತ್ತಾ ಇತ್ತು. ಆ ರೇಡಿಯೋದ ಕಾರ್ಯಕ್ರಮದಲ್ಲಿ, ಆಕಾಶವಾಣಿ ಕಾರ್ಯಕ್ರಮದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಳ್ಳೆ ಒಬ್ಬ ಉತ್ತಮವಾದಂಥ ಅಧಿಕಾರಿ ಅಂತ ಹೆಸರು ಪಡ್ಕೊಳ್ಳುವಂಥ ಕೆಲಸವನ್ನ ನಮ್ಮ PS ಸ್ವಾಮಿಯವರು ಮಾಡಿರುವಂತಹ ಅವರು. ಅವ್ರು ಹೇಳಿದ್ರೆ ನನಗೆ ಗೊತ್ತೇ ಇಲ್ಲ, ಅವ್ರು ಬಂಡೆ ಮಾಡ್ತಾರೆ. ನಾನು ಒಂದು ವರ್ಷ ನಮಗೇನು ಗೊತ್ತಿರ್ತದೆ, ನನಗೆ ಗೊತ್ತ ಅವರು ಬಂಡೆ ಮಾಡ್ತಾರೆ ಇದ್ದು ಒಂದು ವರ್ಷ ನಾನು ನೋಡಿದ್ರು ಅಂತಾರೆ, ನನಗೆ ಗೊತ್ತಿಲ್ಲ. ಅವರು ಅಲ್ಲಿ ಆ ಕಾಲದಲ್ಲಿ ಪರಮ ಪೂಜ್ಯರ ಆಶ್ರಯವನ್ನು ಪಡ್ಕೊಂಡು ಆ ಶಿಕ್ಷಕರಾಗಿ, ಉಪನ್ಯಾಸಕರಾಗಿ 4 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಅವರು ಆಕಾಶವಾಣಿಯಲ್ಲಿ ಹೋಗಿ, ಅದು ಗುಲ್ಬರ್ಗ, ನಿಮ್ಗೆ ಕೇಳಿದವರು ಗುಲ್ಬರ್ಗ ಬಿಸಿಲು, ಮಂಗಳೂರು ಬಿಸಿ ಬಿಸಿ ಜಾಸ್ತಿ, ಎರಡೂ ಕೂಡ ಅಲ್ಲಿ ಕೆಲಸಗಳನ್ನು ಮಾಡಿ ಆ ಸುತ್ತಮುತ್ತಲ ಎಲ್ಲ ಪ್ರದೇಶಗಳನ್ನ ಒಂದು ವೀಕ್ಷಣೆ ಮಾಡಿ, ಅಲ್ಲಿಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರಗಳನ್ನ ಅವರು ಸಂಶೋಧನೆ ಮಾಡಿ ಪ್ರಕಟ ಮಾಡುವಂತ ಕೆಲಸವನ್ನು ಕೂಡ ಅವರು ಮಾಡಿರುವಂತಹ ಅವರು ಹೇಳಿದರು. 390 ಕೃತಿಗಳನ್ನ ಅವರು ರಚನೆ ಮಾಡಿದ್ದಾರೆ ಅಂದ್ರೆ ಅವರ ಸಾಹಿತ್ಯ ಸೇವೆ ಎಷ್ಟು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಅವರಿಬ್ಬರು ಕೂಡ ಇವತ್ತು ಶಿವಕುಮಾರ್ ಶ್ರೀ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅದರ ಜೊತೆಗೆ ಆ ಸಂಘಸಿರಿ ಪ್ರಶಸ್ತಿಗೆ ಆ ತಾಯಿ ಶಕುಂತಲಾ, ನಮ್ಮ ಸುಶೀಲಾ ಸೋಮಶೇಖರ್ ಅವರು ಬಹಳ ಸಾಹಿತಿಗಳವರು. ಇವತ್ತು ಕದಳಿಯ ರಾಜ್ಯಾಧ್ಯಕ್ಷರಿರಬೇಕು ಅಂತ ಕಾಣಿಸ್ತವರು. ಒಂದು ಕದಳಿ ಸಂಸ್ಥೆ ಇದೆ, ಅದರ ಸಂಸ್ಥೆಯಲ್ಲಿ ಇವತ್ತು JSS ಸಂಸ್ಥೆಯ ಶರಣ ಸಾಹಿತ್ಯ ಸಂಸ್ಥೆಯ ಆಶ್ರಯದಲ್ಲಿ ಇರುವಂತಹ ಕದಳಿ ಅನ್ನುವಂತಹ ಒಂದು ಸಂಸ್ಥೆ ಇದೆ. ಹೆಣ್ಣುಮಕ್ಕಳಿಗೆ ಇದು ವಿಶೇಷವಾಗಿರುವಂತಹ ಸಂಸ್ಥೆ, ಅದರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಅವರು ಒಳ್ಳೆ ಉಪನ್ಯಾಸಕರಾಗಿ ಕೆಲಸವನ್ನು ಮಾಡಿದಂಥವರು, ಶಿಕ್ಷಕರಾಗಿ ಕೆಲಸವನ್ನು ಮಾಡಿದಂತಹವರು. ಅವರು ನಮ್ಮ ಪರಮ ಪೂಜ್ಯರಿಗೆ ಒಂದು ಭಾವನೆ ಏನಪ್ಪ ಅಂದ್ರೆ, ಅವರು ಒಂದ್ಸಾರಿ ಬಸವ ಜಯಂತಿಯಲ್ಲಿ ಭಾಗವಹಿಸಿದಂತಹ ಸಂದರ್ಭದಲ್ಲಿ ಅವರು ಒಂದು ಮಾತು ಹೇಳಿದ್ರು. ಇವತ್ತು ಆ ಆಯ್ದಕ್ಕಿ ಲಕ್ಕಮ್ಮನ ಒಂದು ಘಟನೆಯನ್ನು ಹೇಳಿ, ಇವತ್ತು ಅಂತ ತಾಯಂದಿರು ಒಂದು ಮನೆಗಿದ್ರೆ ಯಾವುದೇ ಗಂಡ ಯಾವುದೇ ಬೇರೆ ಬೇರೆ ವಸ್ತುಗಳನ್ನ ಅವನ ಸಂಪಾದನೆಗಿಂತ ಮೀರಿ ತಂದಾಗಿಂತ ಎಸರಾಗ ಹೊಸದಾಗಿ ಎಸೆದ್ರೆ ಅಂತ ಒಂದು ಒಳ್ಳೆ ಸಂಸ್ಕಾರ, ಒಂದು ಸಮಾಜ ನಿರ್ಮಾಣ ಆಗ್ತದೆ ಎನ್ನುವಂತಹ ಮಾತು ನಮ್ಮ ಪರಮಪೂಜ್ಯರ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರಿತ್ತು. ಅಂತಹ ಒಂದು ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ಸಮಾಜದಲ್ಲಿ ತನ್ನದೇ ಆದಂತಹ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹವರು ತಾಯಿ ಸುಶೀಲಾ ಸೋಮಶೇಖರ್ ಅವರು. ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ನಮ್ಮ ವಚನ ಕುಮಾರಸ್ವಾಮಿ, ಅವರ ಹೆಸರೇ ವಚನ, ವಚನ ಅಂದ್ರೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಅಂದ್ರೆ ವಚನ ಅನ್ನುವಷ್ಟರ ಮಟ್ಟಿಗೆ ಅವರು ವಚನಕ್ಕಾಗಿ ತಮ್ಮನ್ನು ಅರ್ಪಣೆ ಮಾಡಿಕೊಂಡಿರುವಂತಹ ಇವತ್ತು ನಮ್ಮ ಬದುಕಿಗೆ ಬೆಳಕು, ಮಾರ್ಗದರ್ಶನ ನೀಡುವಂತಹದ್ದು ಯಾವುದಪ್ಪ ಅಂದ್ರೆ ಶರಣರ ವಿಚಾರಗಳು, ವಚನಗಳು ನಮಗೆ ಯಾವತ್ತು ಬೆಳಕನ್ನ ತೋರುವಂತ ಕೆಲಸವನ್ನು ಮಾಡ್ತವೆ, ನಮಗೆ ಪಥವನ್ನ ತೋರಿಸುವಂತ ಕೆಲಸವನ್ನು ಮಾಡ್ತವೆ. ಆ ವಚನಗಳ ಒಂದೊಂದೇ ವಚನ ಇರ್ಬೋದು, ನಮ್ಮ ಬದುಕಿಗೆ ಅಳವಡಿಸಿಕೊಂಡ್ರೆ ನಮ್ಮ ಬದುಕು ಅದು ಸುಂದರವಾಗ್ತದೆ, ಸಾರ್ಥಕವಾಗ್ತದೆ. ಅಂತಹ ಒಂದು ಹಿನ್ನೆಲೆಯಲ್ಲಿ ವಚನ ಕುಮಾರಸ್ವಾಮಿ ಶಿಕ್ಷಕರಾಗಿ, ವೃತ್ತಿಯಿಂದ ಶಿಕ್ಷಕರಾಗಿ, ಪ್ರವೃತ್ತಿಯಿಂದ ಶರಣ ಸಾಹಿತ್ಯಕ್ಕೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಳ್ಳುವಂತ ಅವರ ಮನೆಯವರು ಇದ್ದಾರೆ, ಕುಟುಂಬ, ತಾಯಿಯವರು, ಪತ್ನಿಯವರು, ಅವರು ಕೂಡ ಇವತ್ತು ಇಂಜಿನಿಯರ್ ಇರಬೇಕು ಅಂತ ಕಾಣಿಸ್ತದೆ. ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದು ಬಿಡಿಸ್ಬಿಟ್ಟು, ಬೇಡಮ್ಮ ಈ ಕೆಲಸ ಬೇಡ, ಸಮಾಜ ಸೇವೆ ಮಾಡು ಅಂತೇಳಿ ಇವತ್ತು ವಚನಗಳ ಬಗ್ಗೆ ಚಿಂತನೆ ಮಾಡ್ತಾ ಅದನ್ನ ಆಂಗ್ಲ ಮಾಧ್ಯಮದಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮಾಡಿ ಇವತ್ತು ವಿಶ್ವದಾದ್ಯಂತ ಪಸರಿಸಬೇಕು ಅನ್ನುವಂಥ ಕೆಲಸವನ್ನ ಅವರು ವಿಶ್ವ ವಚನ ಫೌಂಡೇಶನ್, ಅದಕ್ಕೆ ವಿಶ್ವ ವಚನ ಫೌಂಡೇಶನ್ ಅಂತ ಇಟ್ಟಿರುವ ರೀತಿಯಲ್ಲಿ ವಿಶ್ವಕ್ಕೆ ಪಸರಿಸುವಂತ ಕೆಲಸವನ್ನ ಅವರು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ತಾಯಿ ದೇವಿರಮ್ಮನವರು ನಿಜವಾದ ಅವರ ಕುಟುಂಬದವರ ಸೇವೆ ಸ್ಮರಿಸಿಕೊಳ್ಬೇಕಾಗಿರುವಂತಹದ್ದು. ನಿರಂತರವಾಗಿ ಮಠದಕ್ಕೆ ಸಂಪರ್ಕವನ್ನು ಇಟ್ಟುಕೊಂಡು ಆ ಉತ್ತಮವಾದಂತಹ ಸೇವಾ ಕಾರ್ಯವನ್ನ ಅವರು ನಡೆಸ್ಕೊಂಡು ಬಂದಿರುವಂತಹ ಅವರು, ಅವರ ಮಕ್ಕಳು, ಅಳಿಯಂದಿರು ಎಲ್ಲರೂ ಕೂಡ ಅದೇ ಭಾವನೆ ಇಟ್ಕೊಂಡಿರುವಂತಹ. ನಾವು ಯಾವುದೇ ಒಂದು ಫೋನ್ ಮಾಡಿದ್ರೆ ಸಾಕು, ಮಾರನೇ ದಿವಸವೇ ನಿಮ್ಗೆ ಎಷ್ಟು ಬೇಕೋ ನಿಂಬೆಕಾಯಿ ಅನ್ನೋರು ಅವರು, ನಿಮ್ಗೆ ಎಷ್ಟು ಬೇಕು ನಿಂಬೆಕಾಯಿ ನಿಂಬೆಹಣ್ಣು ಅಷ್ಟು ನಿಮ್ಗೆ ಎಷ್ಟು ಬೇಕಾದೋ ಅಷ್ಟು ನಿಂಬೆಹಣ್ಣನ್ನ ವರ್ಷ ಪೂರ್ತಿ ಯಾವಾಗ ಬೇಕಾದ್ರೂ ಕಳಿಸುವಂತಹ ಒಂದು ಹೃದಯವಂತಿಕೆ, ಒಂದು ದಾಸೋಹ ಭಾವನೆ ಅಂದ್ರೆ ಅವರ ಕುಟುಂಬದಲ್ಲಿ ಕಾಣುವಂತಹದ್ದು. ಅವರು ನೋಡಿ ಇವತ್ತು ಹೇಳ್ತಾ ಇದ್ರು, ಅವ್ರು ಕೇಳಿದಾಗ, ಮಣಿಯವರು ಕೇಳಿದಾಗ ಮತ್ತೆ ಅವ್ರು ಕೇಳಿದಾಗ, ಇಲ್ಲ ನಮಗೆ ಬೇಡ, ನಮ್ಮ ತಾಯಿ ಇದ್ದಾರೆ, ತಾಯಿಗೆ ಪ್ರಶಸ್ತಿಯನ್ನು ಕೊಡಿ, ಅದು ತಾಯಿ ಕೊಟ್ರೆ ನಮ್ಮೆಲ್ಲರಿಗೂ ಸೇರಿದಾಗ ಆಗುತ್ತೆ ನಮ್ಮ ಭಾವನೆ ಇತ್ತು. ಇದು ನಮ್ಮ ಜನಗಳಲ್ಲಿ ಬೇಕಾಗಿರುವಂತಹದ್ದು, ಹಿರಿಯರ ಬಗ್ಗೆ, ತಾಯಿಂದಿರ ಬಗ್ಗೆ ಇವತ್ತಂತ ಭಾವನೆ ಬೇಕಾಗಿರುವಂತಹದ್ದು. ಯಾಕೆಂದ್ರೆ ತಾಯಿಯೇ ದೇವರು ಅನ್ನುವಂಥದ್ದು ನಮ್ಮ ಹಿಂದಿನಿಂದ ಸಂಸ್ಕಾರ ಉಳಿಸ್ಕೊಂಡು ಬಂದಿರುವಂತಹದ್ದು. ಅವರು ಮಕ್ಕಳು, ಅವರ ಅಳಿಯಂದಿರೆಲ್ಲರೂ ಕೂಡ ತಾಯಿಯನ್ನ ದೇವರು ಅನ್ನುವ ಭಾವನೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂತಹವರು. ಇವರೆಲ್ಲರೂ ಕೂಡ ಈ ಪ್ರಶಸ್ತಿಯನ್ನ ಸ್ವೀಕರಿಸಿ ನಮಗೆ ಹೆಚ್ಚಿನ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ಆ ಪ್ರಶಸ್ತಿಗೆ ಒಂದು ಗೌರವ ಮಹತ್ವವನ್ನು ತರುವಂತ ಕೆಲಸ ಮಾಡಿದ್ದಾರೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚು ಮಾತನಾಡುವಂತ ಅಗತ್ಯ ಇಲ್ಲ. ಇಲ್ಲಿ ಚನ್ನಬಸಪ್ಪನವರು ಇದ್ದಾರೆ, ಪ್ರಧಾನ ಕಾರ್ಯದರ್ಶಿ. ಇವತ್ತು ಅವರಿಗೆ ತುಂಬಾ ದೈಹಿಕವಾಗಿ ಕುಗ್ಗಿದ್ದಾರೆ ಅವರು. ಆದರೆ ವಯಸ್ಸಿದ್ದಾಗ ತುಂಬಾ ಒಳ್ಳೆಯ ಸೇವೆಯನ್ನು ಮಾಡಿ ಹೊಸ ರೂಪವನ್ನು ಕೊಡುವಂತ ಕೆಲಸವನ್ನ ನಮ್ಮ ಹಳೆಯ ವಿದ್ಯಾರ್ಥಿ ಸಂಘಕ್ಕೆ ಮಾಡಿಕೊಂಡು ಬಂದಂತಹವರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂತಹ ಚನ್ನಬಸಪ್ಪನವರು. ಇವತ್ತು ಕೂಡ ಅವರ ಆದ ಸ್ಥಾನವನ್ನು ಉಳಿಸಿಕೊಂಡು ಅದೇ ರೀತಿ ಮುಂದುವರಿಸಿಕೊಂಡು ಬರ್ತಾ ಇರುವಂತಹವರು. ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಹೆಚ್ಚು ಮಾತನಾಡುವಂತ ಅಗತ್ಯ ಇಲ್ಲ. ಪರಮ ಪೂಜ್ಯರ ಒಂದು ಭಾವನೆ ನಿಮ್ಗೆ ಎಷ್ಟಿದೆಯಪ್ಪ ಅಂದ್ರೆ, ನಿಮಗೆ ತಾಯಿಯು ಒಂದೇ, ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು ಒಂದೇ. ಅದು ಆ ಭಾವನೆಯನ್ನು ನೀವು ಯಾವತ್ತೂ ಕೂಡ ಇಟ್ಕೊಂಡು ಪೂಜ್ಯರ ಬಗ್ಗೆ ಆ ಒಂದು ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡಿರುವಂತಹವರು. ನೀವು ಕೂಡ ಅದೇ ರೀತಿಯಲ್ಲಿ ಇಲ್ಲಿ ನಮ್ಮ RT ಅವರು ಮಾತನಾಡಿದಾಗೆ ಪರಮ ಪೂಜ್ಯರು ಒಂದು ಹೇಳ್ತಿದ್ದಂತ ಮಾತು, ನೀವೇನ್ ಕೊಡ್ಬೇಡ್ರಪ್ಪ, ಸಮಾಜಕ್ಕೆ ಒಳ್ಳೇದು ಮಾಡಿ, ಒಳ್ಳೆ ನಾಲ್ಕು ಜನಕ್ಕೆ ಉಪಕಾರ ಮಾಡಿ, ಬಡವರಿಗೆ ಸಹಾಯ ಮಾಡಿ, ರೈತರಿಗೆ ಮಾರ್ಗದರ್ಶನ ಮಾಡಿ, ಒಳ್ಳೇದು ಮಾಡಿ ಅನ್ನುವಂಥ ಭಾವನೆ ಹೇಳ್ತಿದ್ರೆ ಹೊರತು ಮತ್ತೊಂದು ಮಾತನ್ನು ಹೇಳ್ತಾನೆ ಇರಲಿಲ್ಲ. ಅದರಲ್ಲಿ ಅದೇ ರೀತಿ ನೀವೆಲ್ಲ ಹಳೆ ವಿದ್ಯಾರ್ಥಿಗಳು ಒಳ್ಳೆ ಸಂಸ್ಕಾರ, ಒಳ್ಳೆ ಜೀವನದಲ್ಲಿ ಒಳ್ಳೆ ನಮ್ಮ ಮೌಲ್ಯಗಳು ಅವನ್ನು ರೂಪಿಸಿಕೊಳ್ಳುವುದರ ಮೂಲಕ ನಮ್ಮ ಮಠದ ಘನತೆ ಕೀರ್ತಿಯನ್ನು ಹೆಚ್ಚಿಸುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ನಮ್ಮ ಪರಮ ಪೂಜ್ಯರಿಗೆ ಎರಡು ಸಂದರ್ಭ ಯಾವತ್ತು ಅವರಿಗೆ ಸಂತೋಷವನ್ನು ತರ್ತಾ ಇತ್ತು. ಒಂದೊಂದು ಸಾರಿ ಅವ್ರಿಗೆ ಬೇಸರ ಆಗ್ತಾ ಇತ್ತು. ಒಂದ್ಸಾರಿ ನಾನಿದ್ದಾಗ ಹೇಳ್ಬಿಟ್ಟು ಒಂದ್ ಮಾತು ಹೇಳಿದ್ರು ಅವರು, ಅದೇನೋ ಗಾದೆ ಮಾತು ಹೇಳಿದ್ರೆ ನನಗೆ ಮರ್ತೋಗ್ಬಿಟ್ಟಿದೆ ಅದೆಲ್ಲ. ಊರ್ದನ ಕಾಯ್ದು ಬೋರೇಗೌಡ ಅನ್ಸ್ಕೊಂಡ ಅಂತೇಳಿ, ಊರ್ದನ ಕಾಯ್ದು ಬೋರೇಗೌಡ ಅನ್ಸ್ಕೊಂಡಾಗ ಆಗೋದು ಸ್ವಾಮಿಗಳೇ ಅಂತ ಹೇಳ್ತಾ ಇದ್ರು. ಎಷ್ಟು ಒಂದೊಂದ್ಸಾರಿ ಅಷ್ಟು ಬೇಸರ ಆಗ್ತಾ ಇತ್ತು ಅವ್ರಿಗೆ. ಆದರೂ ಕೂಡ ನಿಮ್ಮನ್ನು ನೋಡಿದಾಗ, ಹಳೆ ವಿದ್ಯಾರ್ಥಿ ನೋಡಿದಾಗ, ಇಲ್ಲ ಇಲ್ಲಪ್ಪ, ಇಂಥ ಕೆಲಸ ಇನ್ನೂ ಜಾಸ್ತಿ ಮಾಡಬೇಕು, ಜಾಸ್ತಿ ಮಾಡಬೇಕು ಅನ್ನೋ ಭಾವನೆ ಅವ್ರಿಗೆ ಯಾವತ್ತೂ ಬರ್ತಾ ಇತ್ತು. ಅವರಿಗೆ ಎಷ್ಟೇ ಅವ್ರಿಗೆ ನೋವಾದರೂ, ಕಷ್ಟ ಬಂದರೂ ಕೂಡ ಅದನ್ನ ಸಹಿಸಿಕೊಂಡು ನಿಮಗೆ ಮತ್ತಷ್ಟು ಸೇವೆಯನ್ನು ಮಾಡುವಂಥ ಕೆಲಸವನ್ನ ಮಾಡುವಂತಹ ಒಂದು ಸ್ಫೂರ್ತಿ ಯಾರಪ್ಪ ಅಂದ್ರೆ ನಮ್ಮ ಹಳೆ ವಿದ್ಯಾರ್ಥಿಗಳು ಯಾವಾಗಲೂ ತಂದುಕೊಡ್ತಾ ಇದ್ರು. ಜೊತೆಗೆ ಇರುವ ಹಳೆ ಇರುವಂತ ವಿದ್ಯಾರ್ಥಿಗಳು, ಹಾಲಿ ಓದುವಂತ ವಿದ್ಯಾರ್ಥಿಗಳು, ಅವ್ರು ಓಡಾಡ್ತಾ ಇರ್ಲಿ, ಅವ್ರು ಆಟ ಆಡ್ತಾ ಇರ್ಲಿ, ಅದು ನೋಡಿದ್ರೆ ಅವ್ರಿಗೆ ಏನೋ ಒಂದು ಸಂತೋಷ, ಖುಷಿ ಬರ್ತಾ ಇತ್ತು ಅವ್ರಿಗೆ. ಅವ್ರಿಗೆ ಯಾವ ಸಂದರ್ಭದಲ್ಲಿ ನಗ್ತಾ ಇಲ್ಲ, ಅವ್ರು ಆಟ ಆಡ್ತಾ ಇದ್ರೆ, ಓಡಾಡ್ತಾ ಇದ್ರೆ, ಆ ದನಗಳು ಬರ್ತಾ ಇದ್ರೆ, ಅದನ್ನ ನೋಡಿದ್ರೆ ಅವ್ರಿಗೆ ಅಷ್ಟು ಸಂತೋಷ ಆಗ್ತಾ ಇತ್ತು. ಅವರಿಗೆ ಆ ಹಾಲಿ ಇರುವ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಯಾವತ್ತೂ ಕೂಡ ಅಂತ ಸಂತೋಷವನ್ನ ಅವ್ರಿಗೆ ಉಂಟು ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಿದ್ರು ಅನ್ನುವಂಥದ್ದನ್ನ ಇವತ್ತು ಸ್ಮರಣೆ ಮಾಡಿಕೊಡ್ತಾ, ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ ನಮ್ಮೆಲ್ಲರನ್ನ ಕೈ ಹಿಡಿದು ನಡೆಸ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತಾ ಇದೆ. ಅವರ ಆಶೀರ್ವಾದವೇ ನಮಗೆ ಒಂದು ಶ್ರೀರಕ್ಷೆಯಾಗಿ ಇರುವಂತಹದ್ದು ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ಕೂಡ ಅದೇ ಒಂದು ಭಕ್ತಿ ಭಾವನೆ, ಶ್ರದ್ಧೆಯನ್ನು ಯಾವತ್ತೂ ಇಟ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಇದೇ ರೀತಿಯ ಅಭಿಮಾನ, ಪ್ರೀತಿಯಿಂದ ಭಾಗವಹಿಸುವಂತಹ ಮನೋಭಾವನೆ ಇಟ್ಕೊಳ್ಳಿ. ಪ್ರತಿ ವರ್ಷವೂ ಕೂಡ ನಾವು ಒಂದು ಸಾರಿ ಆದರೂ ನಮ್ಮ ಮಠಕ್ಕೆ ಹೋಗಿ, ಇಲ್ಲಿ ತಾಯಿ ಹೇಳಿದ್ರು ಮೆಕ್ಕಾಕ್ ಹೋಗ್ತಾರೆ ಅಂತ ಹೇಳಿ, ಆ ಮೆಕ್ಕ ನಿಮ್ಗೆ ಯಾವ್ದಪ್ಪ ಅಂದ್ರೆ ಸಿದ್ಧಗಂಗಾ ಮಠವೇ ನಮಗೆ ಮೆಕ್ಕ ಅನ್ನುವ ಭಾವನೆ ನಿಮಗೆ ಯಾವತ್ತೂ ಕೂಡ ಇರಲಿ. ಅಂತಹ ಒಂದು ಭಾವನೆಯೊಂದಿಗೆ ನೀವು ಒಬ್ಬರೇ ಬರಬೇಡಿ, ನಿಮ್ಮ ಮಕ್ಕಳು ಕರ್ಕೊಂಬನ್ನಿ. ನಿಮ್ಮ ಮಕ್ಕಳು ಓದಲ್ಲ ಬಿಡಿ, ನಿಮ್ಮ ಮಕ್ಕಳು ಓದಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ನೀವು ಯಾರು ಇಂಥ ಸ್ಕೂಲಲ್ಲಿ ಓದಿಸೋದಿಲ್ಲ. ನಾನು ನಿನ್ನೆ ತಾನೇ ಹೇಳ್ತಾ ಇದ್ದೆ, ನಮ್ಮ ಮಕ್ಳಿಗೆ ಹೇಳ್ತಾ ಇದ್ದೆ, ಈಗಿನ ಮಕ್ಳಿಗೆ ಹೇಳ್ತಿದ್ದೆ, ಮಕ್ಕಳೇ ನಿಮಗಿರೋ ಸೌಲಭ್ಯ ಒಂದು ಪೈಸನೂ ಇರಲಿಲ್ಲ ಅವರಿಗೆ ಅಂತ ಹೇಳ್ತಿದ್ದೆ. ಈಗಿನ ಮಕ್ಕಳಿಗೆ ಸೌಲಭ್ಯ ಇರುವಷ್ಟು 1% ನಿಮಗಿಲ್ಲ, ಇರಲಿಲ್ಲ, ಕೊಡಕ್ ಆಗ್ತಾ ಇರಲಿಲ್ಲ ಅಂತ ಪರಿಸ್ಥಿತಿ ಇತ್ತು ಪ್ರತಿಯೊಬ್ಬರಿಗೂ ಕೂಡ. ಆದರೂ ಕೂಡ ಅದೇ ಇದಕ್ಕಿಂತ 1000 ಪಟ್ಟು ದೊಡ್ಡ ಸೇವೆ ಅದು, ಲಕ್ಷ ಪಟ್ಟು. ಅದಕ್ಕೆ ಇವತ್ತು ಹೋಲಿಸ್ಕೊಂಡ್ರೆ ಇವತ್ತಿಗಿಂತ ಏನೋ ಇದಲ್ಲ, ಆ ಕಾಲದಲ್ಲಿ ಮಾಡಿರುವಂತಹ ಸೇವೆ ಅದನ್ನು ಯಾರೂ ಮಾಡೋದಕ್ಕೆ ಸಾಧ್ಯ ಆಗದಿರುವಂತಹ ಒಂದು ಸೇವೆ ಅಂತ ಹೇಳ್ಬೇಕಾಗಿರುವಂತಹದ್ದು. ನಾನು ಹೇಳ್ತಾ ಇದ್ದೆ, ಮಕ್ಕಳಿಗೆ ಉದಾಹರಣೆ ಕೊಡ್ತಾ ಇದ್ದೆ, ನಿಮಗೆಲ್ಲ ಗೊತ್ತು ಮಠದ ನೀರ್ ಹೇಗಿರ್ತಾ ಇತ್ತು, ಮಜ್ಜಿಗೆ ಹೇಗಿರ್ತಾ ಇತ್ತು, ಸಾರೆ ಹೇಗಿರ್ತಾ ಇತ್ತು ಅಂತಂದ್ರೆ. ಆಗ ಏನಾದ್ರೂ ನೀವು ಅನ್ನ ಅಷ್ಟೇ, ಮುದ್ದೆ ಜಾಸ್ತಿ, ಬಾಯಿ ತುಂಬ ಅನ್ನ, ಹೊಟ್ಟೆ ತುಂಬ ಮುದ್ದೆ. ನಿಮ್ ಮುದ್ದೆ ಎಷ್ಟು ಬೇಕಾದ್ರೂ ಊಟ ಮಾಡೋದಾಯ್ತು, ಬಾಯಿ ತುಂಬ ಮಾತ್ರ ಅನ್ನ ಇಡ್ತಾ ಇದ್ರು. ಅದ್ರ ಜೊತೆಗೆ ಎರಡೇ ಹೊತ್ತು ನಿಮ್ಗೆ ಊಟ, ಬೆಳಗ್ಗೆ ಮತ್ತು ಸಂಜೆ. ಬಹಳ ಕಷ್ಟ ಇತ್ತು ಪರಿಸ್ಥಿತಿ. ಆ ಕಷ್ಟದಲ್ಲಿ ಆ ಎರಡು ಊಟವೇ ನಿಮಗೆ ಅಮೃತ ಅಂತ ಭಾವಿಸ್ಕೊಂಡು ನೀವು ಪ್ರಸಾದವನ್ನು ಸ್ವೀಕಾರ ಮಾಡಿದಂತವ್ರು. ಆ ಅನ್ನ ಹೇಗಿರ್ತಿತ್ತಪ್ಪ ಅಂದ್ರೆ ಕಲ್ಲುಗಳು ತುಂಬಾ ಇರ್ತಾ ಇತ್ತು ನಿಮಗೆ. ನೀವು ಕಲ್ ತಿಂದು ಬದುಕಿರೋರು ಅತ್ತೆ ನಿಮ್ಗೆ ಇಷ್ಟೊಂದು ಗಟ್ಟಿ ಇರೋದು ನೀವು. ಇವತ್ತೇನೋ ನೀವು ಏನೋ ಒಬ್ರಿಗೆ ಒಂದು ಕಲ್ಲು ಸಿಕ್ಬಿಟ್ರೆ ಅದನ್ನೇ ಹಿಡ್ಕೊಂಡ್ಬಂದ್ಬಿಡ್ತಾರೆ ನಮ್ಮ ಮಕ್ಕಳು, ಬುದ್ಧಿ ಕಲ್ಲು ಇಷ್ಟೊಂದವೆ ಅಂತ ತೋರಿಸ್ತಾರೆ ಅವ್ರು. ಅಲ್ಲೇ ಏನಾದ್ರೂ ಒಂಚೂರು ಇದ್ರೆ ಸಾಕು, ಇದು ಬಿದ್ದದೆ ಅಂತ ತೋರ್ಸಕ್ ಬರ್ತಾರೆ ಈಗೆಲ್ಲ.
ಆದರೆ ನೀವು ಆ ಕಲ್ಲನ್ನೇ ಅನ್ನ ಅಂತ ಭಾವಿಸ್ಕೊಳ್ಳೋದ್ರ ಜೊತೆಯಲ್ಲಿ ನೀವು ಸ್ವೀಕಾರ ಮಾಡಿದಂತಹವರು. ನೀರಿನ ಬಗ್ಗೆ ಹೇಳ್ಬೇಕು ಅಂದ್ರೆ ನೀವು ನೋಡಬೇಕು, ಮೈದಾಳ ನೀರು ಬರ್ತಾ ಇತ್ತು ನಿಮಗೆ. ಮೈದಾಳ ನೀರು ಯಾವಾಗಲೂ ಕೆಂಪಾಗಿ ಇರ್ತಾ ಇತ್ತು, ಅದು ತಿಳ್ಕೊಂತಾನೆ ಇರಲಿಲ್ಲ ಅದು. ಅದೇ ನೀರೇ ಅಡುಗೆಗೆ, ಅದೇ ನೀರೇ ಪ್ರತಿಯೊಂದಕ್ಕೂ ಬಳಸ್ತಾ ಇರುವಂತ ಕೆಲಸ. ನೀವು ಮಜ್ಜಿಗೆ ಹಾಕಿಸ್ಕೊಂಡ್ರು ಕೆಂಪು ನೀರೇ, ಸಾರು ಕೆಂಪಿಗೆ, ಕುಡಿಯೋ ನೀರು ಕೆಂಪಿಗೆ. ಆ ನೀರು ಕುಡಿದೇ ನೀವು ಇಷ್ಟೊಂದು ಗಟ್ಟಿಯಾಗಿರುವಂತಹದ್ದು ಇವತ್ತು. ಆ ರೀತಿಯಲ್ಲಿ ನೀವು ಆ ಪ್ರಸಾದ ಅವೆಲ್ಲ ಭಾವನೆಯೊಂದಿಗೆ ನೀವು ಸ್ವೀಕಾರ ಮಾಡಿ ಇವತ್ತು ಇಷ್ಟೊಂದು ಆರೋಗ್ಯಪೂರ್ಣವಾಗಿ ಇದ್ದೀರಿ. ಅದಕ್ಕೆಲ್ಲ ಪರಮ ಪೂಜ್ಯರ ಆಶೀರ್ವಾದ. ಏಕೆಂದರೆ ಇವತ್ತು ಸೌಕರ್ಯಗಳು ಹೆಚ್ಚಿದೆ, ಸೌಲಭ್ಯಗಳು ಹೆಚ್ಚಿದೆ, ಅನುಕೂಲಗಳು ಜಾಸ್ತಿ ಆಗಿದೆ ಇವತ್ತಿನ ಮಕ್ಕಳಿಗೆ. ಆದರೆ ಆ ಅನುಕೂಲಗಳು ಸೌಲಭ್ಯಗಳು ಆ ಕಾಲದಲ್ಲಿ ಅದೇ ದೊಡ್ಡದು ಅಂತ ನೀವು ಭಾವಿಸ್ಕೊಂಡು ಅದೇ ಅಭಿಮಾನ ಪ್ರೀತಿಯನ್ನು ಯಾವತ್ತು ಇಟ್ಕೊಂಡಿರುವಂತಹದ್ದು ನಾವು ಯಾವತ್ತೂ ಕೂಡ ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು ನಮ್ಮ ಭಾವನೆಯ ಮಾತುಗಳನ್ನ ಸಂದರ್ಭದಲ್ಲಿ ಹೇಳ್ತಾ, ಇವೆಲ್ಲ ಪರಮ ಪೂಜ್ಯರ ಮಾತು ಹೇಳ್ತಾ ಇದ್ರು, ನೀವು ಚೆನ್ನಾಗಿರಿ, ನೀವು ಕುಟುಂಬ ಚೆನ್ನಾಗಿ ಇಟ್ಕೊಳ್ಳಿ, ಒಳ್ಳೆ ಆದರ್ಶವಾಗಿ ಬದುಕಿ ಅನ್ನುವ ಮಾತನ್ನ ಹಳೆ ವಿದ್ಯಾರ್ಥಿಗಳು ಹೇಳ್ತಾ ಇದ್ರು. ನಿಮ್ಮ ಸ್ಥಾನದಲ್ಲಿ ನಿಮ್ಮ ಕರ್ತವ್ಯನ ಚೆನ್ನಾಗಿ ಮಾಡಬೇಕು, ನಿಮ್ಮ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು, ನಿಮ್ಮ ಕುಟುಂಬ ಚೆನ್ನಾಗಿ ನೋಡ್ಕೊಂಡಿರ್ಬೇಕು, ಸಾಂಸಾರಿಕ ಬದುಕು ಚೆನ್ನಾಗಿರ್ಬೇಕು ನಿಮ್ಮದು ಅನ್ನುವ ಮಾತುಗಳನ್ನು ಹೇಳ್ತಿದ್ರಲ್ಲ, ಅದರಂತೆ ನೀವೆಲ್ಲರೂ ಕೂಡ ಅದನ್ನ ಅಕ್ಷರಶಃ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕುವಂತಹ ಜೀವನವನ್ನ ಸಾಗಿಸುವಂತಹವರು ಯಾರು ಅಂದ್ರೆ ನಮ್ಮ ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳು ಅಂತ ಹೇಳೋದನ್ನ ನನ್ನ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿರುವಂತಹದ್ದು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನ ಹೆಚ್ಚು ಮಾತನಾಡುವಂತ ಅಗತ್ಯ ಇಲ್ಲ. ಇವೆಲ್ಲ ಪ್ರಸಾದವನ್ನು ಸ್ವೀಕರಿಸಿ ಇನ್ನೊಂದಷ್ಟೊತ್ತು ಓಡಾಡಿ ಸಂತೋಷವನ್ನು ಹೊಂದಿ ಆ ಸಂತೋಷವನ್ನ ಹೆಚ್ಚುಪಡಿಸಿಕೊಳ್ಳುವಂತ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಎರಡು ಮಾತು. ನಮಸ್ತೆ.